ಕಾಮಧೇನು ಹರಿಹರ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ 5ನೇ ಬಾರಿ ರಾಷ್ಟ್ರಮಟ್ಟದ ಟಗರಿನ ಕಾಳಗ ಹಮ್ಮಿಕೊಳ್ಳಲಾಗಿದೆ. ಎಂಟಲ್ ಪ್ರೈಸ್ ನೋಡೋಣ. ಇವೆಲ್ಲ ಒಳ್ಳೆ ಪ್ರೈಸ್ ಇಟ್ಟಿದ್ದಾರೆ. ಯಾರು ಹೊಡಿತಾರೋ ಯಾರು ಬಿಡ್ತಾರೋ ಎಲ್ಲ ನೋಡೋಣ. ನಾಳೆ ಇದೆ ಎಂಟಲ್ಲಿಂದು. ನಾಳೆ ಬೆಳಗ್ಗೆ ಎಂಟಲ್ಲು ನಡೆಯುತ್ತೆ 22ನೇ ತಾರೀಕಿಗೆ. ಎಂಟಲ್ಲಾದಮೇಲೆ ಆರಲ್ಲಿ ನೋಡೋಣ. ನಾಳೆ ನಡೆಯುವ ಎಂಟಲ್ಲು ಕುರಿಗಳನ್ನು ಜಾಸ್ತಿ ಹಾಕಿ ಸಪೋರ್ಟ್ ಮಾಡಿ ಕಾಮಧೇನು ಗ್ರೂಪನ್ನು ಒಳ್ಳೆ ದೊಡ್ಡನಾಗಿ ಬೆಳೆಸೋಣ ಎಲ್ಲರೂ. ಒಳ್ಳೆ 5ನೇ ಬಾರಿ ಅದ್ಧೂರಿಯಿಂದ ಹಮ್ಮಿಕೊಳ್ಳಲಾಗಿದೆ ಕುರಿ ಕಾಳಗನ್ನು. 5ನೇ ಬಾರಿಗೆ ಒಳ್ಳೆ ಪ್ರೈಸ್ ಇಟ್ಟಿದ್ದಾರೆ. ನಾಳೆ ಎಂಟಲ್ಲೆಲ್ಲ ಮರಿ ಹಾಕಿ ಒಳ್ಳೆ ದೊಡ್ಡಕ್ಕೆ ಹಾಕಿದಾರಣ್ಣ. ಬ್ಯಾರಲ್ ಗೇಟ್ ಎಲ್ಲ ಒಳ್ಳೆ ದೊಡ್ಡಕ್ಕೆ ಮಾಡಿದಾರೆ ನೋಡೋಣ. ಕಣನ ಪೂರ ದೊಡ್ಡಕ್ಕೆ ಸಪೋರ್ಟ್ ಮಾಡಿ ಎಲ್ಲ ಕುರಿ ಪ್ರೇಮಿಗಳು ಎಲ್ಲ ಸೇರಿ ಎಂಟಲ್ಲು ಚೆನ್ನಾಗಿ ನಡೀಲಿ, ಕಣ ಎಲ್ಲ ಚೆನ್ನಾಗಿ ನಡೆಸಿ ಕೊಡಲಿ ಅಂತ ಕಾಮಧೇನು ಗ್ರೂಪಿಗೆ ಕೇಳ್ತೀವಿ ಎಲ್ಲರೂ.